ಸರ್, ನನ್ನ ಹೆಸರು ಅಂಬ್ಲಿಕಲ್ ಶಿವಪ್ಪ ಅಂತ, SFI ಸಂಘದ ರಾಜ್ಯಾಧ್ಯಕ್ಷರು. ಇವತ್ತು SFI ಸಂಘಟನೆ ವತಿಯಿಂದ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಪ್ರೊಟೆಸ್ಟ್ ಹಮ್ಮಿಕೊಂಡಿದ್ದೀವಿ. ವಿಷಯ ಏನು ಅಂದ್ರೆ, VTU Visvesvaraya ತಾಂತ್ರಿಕ ವಿಶ್ವವಿದ್ಯಾಲಯ ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿ 290 ಕಾಲೇಜು ಇಂಜಿನಿಯರಿಂಗ್ ಕಾಲೇಜ್ ಬರ್ತವೆ. ಆದ್ರೆ ಇವರು ವಿದ್ಯಾರ್ಥಿಗಳ ಸಮಸ್ಯೆಗಳೇನು ಅಂದ್ರೆ, ಇವರು 4 ವರ್ಷದ ಕೋರ್ಸ್ ಇರುತ್ತೆ. ಬಟ್ 4 ವರ್ಷದ ಕೋರ್ಸ್ ಅಂದ್ರೆ ಮೊದಲನೇ ಫಸ್ಟ್ ಸೆಮ್, ಸೆಕೆಂಡ್ ಸೆಮಿಸ್ಟರ್ 2 ವರ್ಷದಲ್ಲಿ ಪಾಸ್ ಮಾಡ್ಕೊಂಡ್ರೆ ಫೈನಲ್ ಇಯರ್ಗೆ ಅವ್ರು ಎಲಿಜಿಬಲ್ ಇರ್ತಾರೆ. ಅದು ಬಹುತೇಕ ಸ್ಟೂಡೆಂಟ್ಸ್ ಫಸ್ಟ್ ಇಯರ್ ಅಲ್ಲಿ ಬ್ಯಾಕ್ಲಾಗ್ಸ್ ಅನ್ನ ಒಂದು ಎರಡು ಸಬ್ಜೆಕ್ಟ್ ಇಟ್ಕೊಂಡಿದ್ದಾರೆ. ಬಟ್ ಇವ್ರ ವಾದ ಏನಂದ್ರೆ, ವಿದ್ಯಾರ್ಥಿಗಳಿಗೆ ಡಿಪ್ಲೊಮಾ ಇಂಜಿನಿಯರಿಂಗ್ ಕ್ಯಾರಿ ಓವರ್ ತರಬೇಕು, ಎಲ್ಲರಿಗೂ ಕೂಡ ಫೈಲ್ ಆಗಿರೋರ್ಗು ಫೈನಲ್ ಇಯರ್ಗೆ ಎಲಿಜಿಬಲ್ ಕೊಡಬೇಕು ಅಂತ ಡಿಮ್ಯಾಂಡ್ ಇದೆ. ಬೇರೆ ಬೇರೆ ಕರ್ನಾಟಕದಲ್ಲಿ ಬೇರೆ ಬೇರೆ ಯೂನಿವರ್ಸಿಟಿಯಲ್ಲಿ ಫೈಲ್ ಆದರೂ ಕೂಡ ಫೈನಲ್ ಇಯರ್ ಎಲಿಜಿಬಲ್ ಇದೆ. ಬಟ್ ಇಲ್ಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇಲ್ಲ. ಮತ್ತೆ ಇವ್ರ ವಾದ ಏನು ಅಂದ್ರೆ, ಸ್ಟೂಡೆಂಟ್ಸ್ ಇವ್ರು ಸರಿಯಾಗಿ ಎಕ್ಸಾಮ್ ಬರೆದು 100 ಮಾರ್ಕ್ಸ್ ಎಕ್ಸಾಮ್ ಬರೆದ್ರು ಕೂಡ 5 ಮಾರ್ಕ್ಸ್, 10 ಮಾರ್ಕ್ಸ್ ರಿಸಲ್ಟ್ ಕೊಡ್ತಾರಂತೆ. ವ್ಯಾಲ್ಯೂಯೇಷನ್ ಅಲ್ಲಿ ಇವತ್ತು ಚಾಲೆಂಜಿಂಗ್ ವ್ಯಾಲ್ಯೂಯೇಷನ್ ಇವತ್ತು ಪುಸ್ತಕಗಳು ಕೊಡಲ್ಲ, ಮತ್ತೆ ಅದು ಅವಕಾಶನೇ ಕೊಟ್ಟಿಲ್ಲ. ಮತ್ತೆ VTU ಕೇಳಿದ್ರೆ ಕೂಡ ಅವ್ರೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಈಗಾಗಲೇ SFI ಸಂಘಟನೆ ನಿನ್ನೆ higher education minister MC Sudhakar ಭೇಟಿ ಮಾಡಿದೀವಿ, ಮತ್ತೆ ಅವ್ರ ಸಂಬಂಧಪಟ್ಟ VC ಅವ್ರಿಗೂ ಮನವಿ ಪತ್ರ ಕೊಟ್ಟಿದ್ದೀವಿ. ಅದು ಯಾರೂ ಕೂಡ ಸ್ಪಂದಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು SFI ಸಂಘಟನೆಯಿಂದ ಫ್ರೀಡಂ ಪಾರ್ಕ್ ಅಲ್ಲಿ ಮನವಿ ಪತ್ರ ನಮ್ಮ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಪರವಾಗಿ ಕೊಡ್ತಾ ಇದೀವಿ. ಅವ್ರು ಏನಾದ್ರು ಸ್ಪಂದಿಸಿಲ್ಲ ಅಂದ್ರೆ ಮುಂದಿನ SFI ಸಂಘಟನೆ VTU ಬೆಳಗಾವಿಯಲ್ಲಿ ಏನು ವಿಶ್ವವಿದ್ಯಾಲಯ, ಆ ವಿಶ್ವವಿದ್ಯಾಲಯ ಚಲೋ ಮಾಡೋದಕ್ಕೆ ಇವತ್ತು SFI ಮುಂದಾಗುತ್ತೆ. ಎಲ್ಲಾ ವಿದ್ಯಾರ್ಥಿಗಳು ಕೂಡ ಇಂಜಿನಿಯರಿಂಗ್ ಓದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಇಲ್ಲ ಅಂದ್ರೆ ಎಲ್ಲಾ ವಿದ್ಯಾರ್ಥಿ ಬೀದಿ ಪಾಲಾಗ್ತಾರೆ. ಅದಕ್ಕೆಲ್ಲ ಸರ್ಕಾರ ಮತ್ತು VTU university ಕಾರಣ ಅಂತ ಇವತ್ತು SFI ಒತ್ತಾಯ ಮಾಡುತ್ತೆ ಸರ್.
ಈಗ ಸಂಬಂಧಪಟ್ಟಿದ್ದ ಇವರು
2002ನಲ್ಲಿ
ಅವರು ಏನಾದ್ರು ಬಂದಿಲ್ಲ ಮತ್ತೆ ಅವ್ರ ಮುಖಾಂತರ ಯಾರನ್ನಾದ್ರೂ ಕಳ್ಸಿದಾರಾ?
ಸರ್, ನಿನ್ನೆ ಸಚಿವರಿಗೆ ವಿಧಾನಸೌಧ ಮನವಿ ಪತ್ರ ಕೊಟ್ವಿ. ಇವತ್ತು ಕಳಿಸ್ತೀನಿ ಅಂತ ಹೇಳಿದಾರೆ. ಬಟ್ ಇದುವರೆಗೂ ಯಾರು ಬಂದಿಲ್ಲ. ಫೋನ್ ಮಾಡ್ತಾ ಇದ್ರೆ ಅಲ್ಲಿ ರಾಮೇಗೌಡರು ಅಂತ PS ಇದ್ದಾರೆ, ಅವ್ರು ಫೋನ್ ಮಾಡ್ತಾರೆ, ಫೋನ್ ತೆಗಿತಾ ಇಲ್ಲ. VC ಇವತ್ತು ಬರ್ತೀನಿ ನಮ್ಗೆ ಹೇಳಿದ್ರು. ಬಟ್ VC 10 ಬಾರಿ ಫೋನ್, ಪೊಲೀಸರು ಫೋನ್ ಮಾಡಿ, ನಾವು ಫೋನ್ ಮಾಡಿದ್ರೆ ಯಾರು ತೆಗಿತಾ ಇಲ್ಲ. ಅದೇ ಇಲ್ಲಿ ಬಂದೇ ವಿದ್ಯಾರ್ಥಿಗಳ ಸಮಸ್ಯೆ ಸ್ಪಂದಿಸಿ ಅವ್ರಿಗೆ ನ್ಯಾಯ ಕೊಡಕ್ಕೆ ಕೂಡ ಅವರಿಗೆ ನೈತಿಕ ಹಕ್ಕಿಲ್ಲ. ಅವ್ರು ಓನ್ಲಿ ಚುನಾವಣೆಗಾಗಿ ಮತ್ತೆ ಅಧಿಕಾರಿಗಳಾಗಿ KS ಕುತ್ಕೊಂಡು ಮಾತಾಡ್ತಾರೆ. ಬಟ್ ನಮ್ಮ ಮನವಿ ಪತ್ರ ಸ್ವೀಕಾರ ಮಾಡುತ್ತಿಲ್ಲ. ಒಂದ್ ವೇಳೆ ನಮ್ಮ ಮನವಿ ಪತ್ರ ಸ್ವೀಕಾರ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು SFI ಸಂಘ ಮಾಡುತ್ತೆ ಅಂತ ಇವತ್ತು ಎಚ್ಚರಿಕೆ ಮಾಡ್ತೇವೆ ಸರ್.
ನೀವೇನಾದ್ರು ಒಂದು ನಾಲ್ಕೈದು ಜನ ಹೋಗಿ ಏನಾದ್ರು ಮನವಿ ಪತ್ರ ಕೊಟ್ಟು
ಹೇಳಿ ಮಾಡಿ ಮಾಡಿದ ಮೇಲೆ
ಈಗ ಆಲ್ರೆಡಿ ಈಗ PS ಅವರು, ರಾಮೇಗೌಡರು PS ಅವರು ನಮಗೆ ಫೋನ್ ಮಾಡಿ ಪೊಲೀಸರಿಗೆ ಹೇಳಿದ್ದಾರೆ, ಯಾರಾದ್ರೂ ಐದು ಜನ ಕರ್ಕೊಂಡು ಬಂದು ವಿಧಾನಸಭೆಯಲ್ಲಿ ಮನವಿ ಪತ್ರ ಸ್ವೀಕಾರ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಬಟ್ ಅವ್ರು ಇಲ್ಲಿ ಬಂದ್ರೆ ಇಲ್ಲಿ ಮನವಿ ಪತ್ರ ಸ್ವೀಕಾರ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ನಮ್ದು ಒಂದು ಡಿಮ್ಯಾಂಡ್ ಇದೆ.
ಅವ್ರು ಏನಾದ್ರು ಒತ್ತಡ ಬಿಟ್ಟು ಅದು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಅಂತ.
ಎಲೆಕ್ಟೆಡ್ ಬಾಡೀಸ್
ಅದೇ ಸರ್, ನಾವು ಹೋರಾಟ ನೋಡ್ಕೊಂಡು ನಾವು ತೀರ್ಮಾನ ಮಾಡ್ಕೊಂಡು ಬೇಕಾದ್ರೆ ಹೋಗ್ಬೇಕಾದ್ರೆ ವಿಧಾನಸಭೆ ಮನವಿ ಪತ್ರ ಕೊಡಕ್ಕೆ ನಾವು ಹೋಗ್ತೀವಿ.
ಸರ್, ಈಗ ಮಾಡಿರೋ ಸ್ಪಂದನೆ ಬರುತ್ತೆ ಅಂತ ಮನೋಭಾವನೆ ಇದೆ ಸರ್?
ಕಾಲೇಜುಗಳಲ್ಲಿ ಸ್ಟೂಡೆಂಟ್ ಯೂನಿಯನ್
ಖಂಡಿತ ಸ್ಪಂದನೆ ಬರ್ತಿದೆ. ಇನ್ನೂ ಕೂಡ 200-300 ಜನ ಸ್ಟೂಡೆಂಟ್ಸ್ ಭಾಗವಹಿಸಿದ್ದಾರೆ. ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ಸ್ಟೇಟ್ ಇಂದ ಬರೋ ಸ್ಟೂಡೆಂಟ್ಸ್ ಇದ್ದಾರೆ, ಅವರೆಲ್ಲ ಬರ್ತಾರೆ. ಬಟ್ ನಮ್ಮ ಸಮಸ್ಯೆ ಇಷ್ಟೇ, engineering student, VTU engineering students ಗೆ ಎಲ್ಲರಿಗೂ ಕೂಡ ಅವಕಾಶ ಮಾಡ್ಕೊಳ್ಬೇಕು ಅಂತ ಇವತ್ತು SFI ಒತ್ತಾಯ ಮಾಡ್ತಾ ಇದೆ.
ಯೂನಿವರ್ಸಿಟಿಯಲ್ಲಿ.
ರಿಜಿಸ್ಟ್ರೇಷನ್ಗೆ ಲಾಸ್ಟ್ ಡೇಟ್ ಇದೆ, ಅದನ್ನ ಕಮ್ಯುನಿಕೇಟ್ ಮಾಡಿ ಎಕ್ಸ್ಟೆಂಡ್ ಮಾಡಿಸ್ತಾರೆ ಒಂದು. ಅದನ್ನ ದಯವಿಟ್ಟು ಹೀಗೆ ನೀವು ಖುದ್ದಾಗಿ ಮಾತಾಡಿ ಅದನ್ನ ಎಕ್ಸ್ಟೆಂಡ್ ಮಾಡಿಸ್ಕೊಳ್ಕೊಂತ ಒಂದು ಸರ್. ಮತ್ತೆ ಮಿನಿಸ್ಟರ್ ಗಮನಕ್ಕೆ ತಂದು ನಮ್ಗೊಂದು ಡೇಟ್ ನಿಗದಿ ಮಾಡಿದ್ರೆ ಬೇಕಾದ್ರೆ ನಾವು ವಿದ್ಯಾರ್ಥಿ ಸಂಘಟನೆ ಮುಖಂಡರು ಬರ್ತೀವಿ. ದಯವಿಟ್ಟು ಇದು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳ ಕ್ಯಾರಿ ಓವರನ್ನ ಅನುಕೂಲ ಮಾಡಿಕೊಡ್ಬೇಕು. ನೀವು ಯಾವ ಡೇಟನ್ನು ಹೇಳ್ತೀರಿ ಆ ಡೇಟ್ಗೆ ನಾವು ಬರ್ತೀವಿ. ದಯವಿಟ್ಟು ಅದನ್ನ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡ್ಕೊಡ್ಬೇಕು ಸರ್. ಯಾಕಂದ್ರೆ
ಎಲ್ಲ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೂ ಇದು ಆಗಬೇಕು sir. Not only fourth year, first year, second year, third year, fourth year. ಇಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಬೇರೆ ಬೇರೆ ಡಿಸ್ಟ್ರಿಕ್ಟ್ಸ್ ಇಂದ ಬಂದಿದ್ದಾರೆ ಸರ್. ಅವ್ರಿಗಾದ್ರೂ ನಾವು ಸ್ವಲ್ಪ ಆದ್ರೂ ವ್ಯಾಲ್ಯೂ ಕೊಡಬೇಕು ಅವ್ರ ಟೈಮ್ಗೆ ಇಲ್ಲಿ. ಆ್ಯಂಡ್ ಇವ್ರನ್ನ ತುಂಬಾ ಪ್ರೊಫೆಷನಲ್ ಸ್ಟೂಡೆಂಟ್ಸ್ ಆಗಿರೋದ್ರಿಂದ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ ಇವ್ರನ್ನ.
ಹ್ಞೂ ಅಣ್ಣ, ತೊಗೊಂಡಿದ್ದೀನಿ ತೊಗೊಂಡಿದ್ದೀನಿ.
ಅವ್ರು ಎಲಿಜಿಬಲ್ ಇದ್ದಾರೆ. ನಮ್ಗೆ ಒಂದು ಸಬ್ಜೆಕ್ಟ್ ಏನು ಪ್ರಾಬ್ಲಮ್ ಆಗುತ್ತೆ ಸರ್?
ಫಸ್ಟ್ ಇಯರ್ ಒಂದು ಸಬ್ಜೆಕ್ಟಿಂದ ಇಡೀ ಒಂದು ವರ್ಷನ ಯಾವ ಥರ ನಮ್ಮ ಜೀವನನ ಇದು ಮಾಡ್ತಾರೆ ಸರ್. ಈವನ್ ನಿನ್ನೆ ಪ್ರಿನ್ಸಿಪಲ್ಸ್ ಹತ್ರ ಹೋಗಿದ್ರೆ ಏನು ಥರ ಮಾತಾಡಿದ್ರ ಅಂದರೆ, ನೀವು ಏನಕ್ಕೆ ನಿಮ್ಮಿಂದ ಆಗ್ತಾ ಇಲ್ಲ ಅಂದರೆ ನೀವು ಏನಕ್ಕೆ ಇಂಜಿನಿಯರಿಂಗ್ ತಗೋಬೇಕು ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. If in that case lot of people has started their own startups and lot of people has even got into placed.
ಏಯ್, ಶೇಕ್ ಮಾಡಬೇಡ, Shake ಮಾಡಬೇಡ,
ನಾವು ಇದನ್ನು
ಶೇಕ್ ಮಾಡ್ತಾವನೆ, ಶೇಕ್ ಮಾಡಬೇಡ.
ಬೃಂದಾವನ ಕಾಲೇಜ್ ಪ್ರಿನ್ಸಿಪಲ್ ಈ ತರ ಮಾತಾಡಿರೋದು. ನೀವು ಯಾವುದೇ ಯೂನಿವರ್ಸಿಟಿಯಲ್ಲಿ ಇರ್ಲಾರ್ದು ನಮ್ಮ ಯೂನಿವರ್ಸಿಟಿಯಲ್ಲಿ ಏನಕ್ಕೆ ತಗೊಂಡ್ ಬರ್ಬೇಕು ಸರ್? ಇಷ್ಟಕ್ಕೊಂದು ಕಷ್ಟಪಟ್ಟು ಓದ್ತಾ ಇದೀವಿ, ಮಾಡ್ತಾ ಇದೀವಿ, ನಮ್ಮ ಪೇರೆಂಟ್ಸ್ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ, ದುಡ್ದಾಕ್ತಾ ಇದ್ದಾರೆ, ನಾವು ಓದ್ತಾ ಇದೀವಿ. ಅಷ್ಟು ಕಷ್ಟ, ಅಷ್ಟು ಕಷ್ಟ ಅಂತ ನಾವು ಹೇಳಕ್ಕಾಗಲ್ಲ. Because ನನಗೆ ಇಂಟರ್ನಲ್ ಮಾರ್ಕ್ಸು 50ಗೆ 41 ಇದೆ. ಸರಿ, ನೀವು ಹಂಗೆ ಅನ್ನಿ, ನಿಮ್ಮ ಕಾಲೇಜವ್ರು ಕೊಟ್ಟಿದ್ದಾರೆ ಅಂತ. ನಮ್ಮ ಕಾಲೇಜವ್ರು ಕೊಡ್ಲಿಲ್ಲ, ನಮ್ಮ ಕಾಲೇಜವರು ಕೊಡ್ಲಿಲ್ಲ, ಓಕೆನಾ?
ಏಯ್, ಕೇಳಿಸ್ಕೊಂತಾರೆ ಬಿಡ,
ಬಟ್.
ಕೇಳಿಸ್ಕೊಂತಾರೆ, ಕೇಳಿಸ್ಕೊಂತ.
ಈಗ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ವಿದ್ಯಾರ್ಥಿ ಅನುಕೂಲ ಮಾಡಿದ್ರೆ ನಾನು ಅವಾಗಲೇ ಹೇಳಿದ್ದೀನಿ, ಹೈಯರ್ ಎಜುಕೇಶನ್ ಮಿನಿಸ್ಟರ್ VC ಅವರು ಮನಸ್ಸು ಮಾಡಿದ್ರೆ ಖಂಡಿತ ಕೂಡ ಕನಿಷ್ಠ ರಾಜ್ಯದಲ್ಲಿ 5,000ದಿಂದ 10,000 ಸ್ಟೂಡೆಂಟ್ಸ್ ಮನೆಯಲ್ಲಿ ಇಲ್ಲದೆ ಕಾಲೇಜ್ಗೆ ಹೋಗೋದಕ್ಕೆ ಅವ್ರು ಅನುಕೂಲ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ. ಈಗ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ, ಅವ್ರು ಈ ಶೀಘ್ರದಲ್ಲೇ ಸಾವಿರ ಕಳಿಸ್ತಾರೆ. ಅವ್ರ ಹತ್ರ ಮಾತಾಡಿ ನಿಮ್ಮ ಸಮಸ್ಯೆ ಕ್ಲಿಯರ್ ಮಾಡೋಣ. Okay, thank you.
Sir, ನಾನು ದಾವಣಗೆರೆಯಿಂದ ಸರ್, JMIT ಮಾತಾಡ್ತಿರೋದು ಸರ್. ಇದು ಆ್ಯಕ್ಚುಲಿ ಹಾಂ ಸರ್, ಇದೇನಂತ ಅಂದರೆ ಈಗ ಫೈನಲ್ ಇಯರ್ ಇರೋದ್ರಿಂದ ನಾವು ಫೈನಲ್ ಇಯರಲ್ಲಿ ಮಿನಿ ಪ್ರಾಜೆಕ್ಟ್ ಅಂತ ಬರ್ತದೆ ಸರ್.
ಏಯ್ ಏಯ್,
ಫೈನಲ್ ಇಯರ್ ಇಂಜಿನಿಯರಿಂಗ್ ಪೂರ್ತಿ ಏನೇನು ಕೋಡಿಂಗ್ ಕಲ್ತಿದ್ದೀವಿ ಅದಕ್ಕೆಲ್ಲ ಸೇರಿ ಒಂದು ಮಿನಿ ಪ್ರಾಜೆಕ್ಟ್ ಅಂತ ಮಾಡ್ಬೇಕು ಸರ್.
ನಮಗೆ ಟೆನ್ಷನ್ ಮಾಡಬೇಡ. ಡಾಕ್ಟ್ಯಾ.
ಆ ಮಿನಿ ಪ್ರಾಜೆಕ್ಟಲ್ಲಿ ಈಗ ನಾವು first year, second year, third year ಏನು ಕಲ್ತೀವಿ ಮೇಜರ್ ಪ್ರಾಜೆಕ್ಟಲ್ಲಿ, ಈಗ ನಾವು ಇಯರ್ ಬ್ಯಾಕ್ ಆದರೆ ಸರ್, ಈಗ ಮತ್ತೆ ನಮ್ಮ ಜೂನಿಯರ್ ಜೊತೆಗೆ ಮತ್ತೆ ಬೇರೆ ಪ್ರಾಜೆಕ್ಟನ್ನು ಮಾಡಬೇಕಾಗ್ತದೆ ಸರ್. ಅದೊಂದು ಪ್ರಾಬ್ಲಮ್. ಮತ್ತೆ ಎರಡನೇ ಪ್ರಾಬ್ಲಮ್ ಏನಂತ ಅಂದರೆ 2021 ಸ್ಕೀಮ್ ನಮ್ಮ ಸೀನಿಯರ್ಸ್ ಏನಿದಾರಲ್ಲ ಅವ್ರು ನಮ್ಮ ಸೀನಿಯರ್ಸಿಗೆ 18, 18, 20 ಸಬ್ಜೆಕ್ಟ್ಸ್ ಬ್ಯಾಕ್ಲಾಗ್ಸ್ ಇದ್ರು ಔಟ್ಪುಟ್ ಆಗಿದ್ದಾರೆ ಸರ್, ಇಂಜಿನಿಯರಿಂಗ್ ಔಟ್ಪುಟ್ ಆಗಿದ್ದಾರೆ. ಭಾಳ ಜನ ಕಂಪ್ನಿನಲ್ಲಿ ಇದ್ದು ಈಗಲೂ ಬಂದು ಬ್ಯಾಕ್ಲಾಗ್ಸ್ಗಳು ಬರ್ದು ಹೋಗ್ತಿದ್ದಾರೆ ಸರ್. ಬಟ್ ನಮಗೆ ಫಸ್ಟ್ ಸೆಮ್, ಸೆಕೆಂಡ್ ಸೆಮ್ ಅಲ್ಲಿ ಒಂದಿದ್ರು ಮಾತ್ರ ಬ್ಯಾಕ್ ಇದು ಇಯರ್ ಬ್ಯಾಕ್ ಅಂತ ಇದೆ ಸರ್. ನನ್ನ ಕಡೆಯಿಂದ ನಿಮಗೊಂದು ಮನವಿ ಏನಂತ ಅಂದ್ರೆ ಅದು ಒಂದು ಹಾಂ ಅದು ಒಂದು ನಮ್ದು ಇದು ಮನವಿ ಸ್ವೀಕಾರ ಮಾಡ್ಬೇಕು ಸರ್, ಅಷ್ಟೇ.